ಎಲ್ರಿಗೂ ನಮಸ್ಕಾರ. ನಾನು ಈ ದಿನ ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ದುಬಾರೆ ಒಂದು ಟ್ರೈಬಲ್ ಏರಿಯಾಕ್ಕೆ ನಾವು ಬಂದಿದ್ದೀವಿ. ಇದ್ರ ಉದ್ದೇಶ ಏನಪ್ಪ ಅಂತಂದರೆ, ಈಗಾಗಲೇ ತಮಗೆ ಹಲವಾರು ಜನಕ್ಕೆ ತಿಳಿದಿರೋ ಹಾಗೆ ನಾನು ಹಲವಾರು ಜಿಲ್ಲೆಗಳಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ವಿಚಾರವಾಗಿ ಕೆಲಸ ನಾನು ಮತ್ತು ನನ್ನ ಸಂಸ್ಥೆ ಹಲವಾರು ಜನ ಮಹಿಳಾ ಸದಸ್ಯರೊಟ್ಟಿಗೆ ಮತ್ತು ಯುವ ಜನಾಂಗದೊಟ್ಟಿಗೆ ಕೆಲಸ ಮಾಡ್ತಾಯಿದ್ದೀವಿ. ಇವಾಗ ನಮಗೆ ಕೊಡಗು ಜಿಲ್ಲೆಯಿಂದ ಬಂದು ವಿರಾಜಪೇಟೆ ತಾಲೂಕಿನ ಈ ಒಂದು ಏನು ಮಲ್ದಾರೆ ಮತ್ತು ದುಬಾರೆ ಫಾರೆಸ್ಟಲ್ಲಿರುವಂಥ ಟ್ರೈಬಲ್ಗಳೊಟ್ಟಿಗೆ ಕೆಲಸ ಮಾಡುವಂಥದ್ದು ಒಂದು ಅವಕಾಶ ಸಿಕ್ಕಿದೆ. ಈ ಭಾಗದಲ್ಲಿ ನಾವು ಈ ಮೂರು ಜನ ಮಹಿಳಾ ಪ್ರತಿನಿಧಿಗಳೊಟ್ಟಿಗೆ ಇಲ್ಲಿರುವಂಥ ಸ್ಥಳೀಯವಾಗಿರುವಂಥ ಶಿಕ್ಷಣದ ಸವಾಲುಗಳೇನಿದೆ ಅದನ್ನು ನಮ್ಮಿಂದ ಆದಷ್ಟು ಮತ್ತು ನಮ್ಮ ತಂಡದಿಂದ ಆದಷ್ಟು ಸವಾಲುಗಳನ್ನ ಪರಿಹಾರ ಮಾಡೋದಕ್ಕೆ ಅಂತೇಳಿ ನಾವಿಲ್ಲಿ ಹೆಜ್ಜೆ ಇಟ್ಟಿದ್ದೀವಿ. ಇದು ನಮ್ಮ ಮೊದಲನೇ ಹೆಜ್ಜೆ. ಈ ಹೆಜ್ಜೆನಲ್ಲಿ ನಾವು ಪ್ರತಿ ತಿಂಗಳು ಪ್ರತಿ ನಿತ್ಯನೂ ಕೂಡ ನಾವಿಲ್ಲಿ ನಮ್ಮ ವಾಲಂಟ್ರೀಸು ಈ ಫೀಲ್ಡ್ಗಳಲ್ಲಿ ಆಡಿ ಜನಾಂಗಗಳೊಟ್ಟಿಗೆ ಕೆಲಸ ಮಾಡ್ತಾರೆ. ಮಕ್ಕಳಿಗೆ ಇರುವಂಥ ಎಜುಕೇಷನ್ ಚಾಲೆಂಜಸ್ಗಳ ಬಗ್ಗೆ ಮತ್ತು ಈ ಏನು ಲೋಕಲಲ್ಲಿ ಇರುವಂಥ ಸ್ಥಳೀಯ ಸಮಸ್ಯೆಗಳೇನಿದೆ, ಇವರಿಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಸಾಲ ಶಿಕ್ಷಕರ ಕೊರತೆ ಇರ್ಬೋದು, ಸಾರಿಗೆ ವ್ಯವಸ್ಥೆಗಳ ಕುರಿತು ಇರ್ಬೋದು. ಮಕ್ಕಳುಗಳು ಇಲ್ಲಿ ನಾವು ವಿಚಾರಿಸಿದಾಗೆ ತುಂಬ ಜನ ಮಕ್ಕಳುಗಳು ಯುವ ಜನಾಂಗ ಡ್ರಾಪ್ಔಟ್ ಮಕ್ಕಳುಗಳು ಇರುವಂಥದ್ದು ನಮಗೆ ಶಾಲೆಗಳಿಗೆ ಭೇಟಿ ಕೊಟ್ಟಾಗ ಮತ್ತು ಹಲವಾರು ಇಲ್ಲಿ ಸಂಘಗಳ ಸ್ವಸಹಾಯ ಸಂಘಗಳ ಪ್ರತಿನಿಧಿಗಳನ್ನ ಭೇಟಿ ಮಾಡಿದಾಗ ಅಥವಾ ಆಡಿ ಪ್ರತಿನಿಧಿಗಳನ್ನ ಭೇಟಿ ಮಾಡಿದಾಗ ನಮಗೆ ತಿಳಿದು ಬಂದಂಥದ್ದು. ಈ ಭಾಗಗಳಲ್ಲಿ ನಾವು ಕೆಲಸ ಮಾಡಬೇಕಾಗಿರುವಂಥದ್ದು ಹೆಚ್ಚು ಡ್ರಾಪ್ಔಟ್ ಮಕ್ಕಳುಗಳನ್ನ ಮತ್ತೆ ಮರಳಿ ಶಾಲೆಗೆ ಕರ್ಕೊಂಬರುವಂಥ ಕೆಲಸಗಳನ್ನ ನಾನು, ನನ್ನ ಸಂಸ್ಥೆ ಮತ್ತು ನಮ್ಮ ತಂಡ ಕೆಲಸ ಮಾಡಬೇಕಾದಂಥ ಅನಿವಾರ್ಯತೆ, ಅಗತ್ಯತೆ ಎರಡೂ ಕೂಡ ಇರೋದ್ರಿಂದ ಹಲವಾರು ತಿಂಗಳುಗಳ ಕಾಲ ನಾವು ಈ ಭಾಗಗಳಲ್ಲಿ ಕೆಲಸ ಮಾಡಬೇಕು ಅಂತಿದ್ದೀವಿ. ಸೊ ಹೇಗೆ ಮಾಡ್ತೀವಿ ಅಂತ ಗೊತ್ತಿಲ್ಲ. ಏರಿಯಾ ತುಂಬ ಏನು ಕಚ್ಚಾ ರಸ್ತೆಗಳಿಂದ ಇದೆ, ತುಂಬ ಕಿಲೋಮೀಟ್ರುಗಟ್ಟಲೆ ಇಲ್ಲಿ ನಾವು ಜರ್ನಿ ಮಾಡುವಂಥದ್ದು. ನಮ್ಮ ವಾಲಂಟ್ರೀಸ್ ಆಗಲಿ ನಾವಾಗಲಿ ತುಂಬ ಜರ್ನಿಗಳನ್ನ ಮಾಡಿ ಇಲ್ಲಿ ಆಡಿ ಜನಗಳನ್ನ ಮುಟ್ಟುವಂಥದ್ದಿದೆ. ಸೊ ಮಕ್ಕಳುಗಳು ಕೂಡ ಇಲ್ಲಿ ನಾವು ನೋಡ್ದಂಗೆ ತುಂಬ ಜನ ಮಕ್ಕಳುಗಳು ಹೈಸ್ಕೂಲ್ನ ಡ್ರಾಪ್ಔಟ್ ಮಾಡಿ 15, 14 ಮತ್ತು 16, 17, 18 ವರ್ಷಗಳ ಮಕ್ಕಳುಗಳು ಇಲ್ಲಿ ಮೊಬೈಲ್ನ ಹಿಡಿದು ನೆಟ್ವರ್ಕ್ ಎಲ್ಲಿ ಸಿಗುತ್ತೋ ಅಲ್ಲಿ ಕಾಡೊಳಗಡೆ ನೆಟ್ವರ್ಕ್ ಸಿಗುವಂಥ ಭಾಗಗಳಲ್ಲಿ ಅವರು ಕೂತು ಪಬ್ಜಿ ಆಡುವಂಥದ್ದು, ವಿಡಿಯೋಗಳನ್ನ ನೋಡುವಂಥದ್ದು, ನೆಟ್ವರ್ಕ್ನ ಆನ್ಲೈನ್ ಬಳಸೋದಕ್ಕೆ ಅಂತೇಳಿ ಅವರು ತಮ್ಮ ಬಿಡುವಿನ ವೇಳೆಯಲ್ಲಿ ಬಂದು ಕೂರುವಂಥದ್ದು. ಆ ಬಿಡುವಿನ ವೇಳೆ ಕೂತಾಗ ಸ್ನೇಹಿತರಿಂದ ಸ್ನೇಹಿತರಿಗೆ ಗುಟ್ಕಾ ಸೇವನೆಗಳನ್ನ ಮಾಡುವಂಥದ್ದು, ಮದ್ಯಪಾನಗಳನ್ನ ಮಾಡುವಂಥದ್ದು, ಧೂಮಪಾನ ಮಾಡುವಂಥ ಹಲವಾರು ವಿಚಾರಗಳು ನಮ್ಗೆ ಇಲ್ಲಿ ಬಂತು. ಮತ್ತು ಹೆಚ್ಚು ಈ ಭಾಗಗಳಲ್ಲಿ ಬಾಲ್ಯ ವಿವಾಹಗಳು ಕೂಡ ಆಗ್ತಿರುವಂಥದ್ದು ಕಂಡು ಬಂತು. ಸೊ ನಾನು, ನನ್ನ ಸಂಸ್ಥೆ ಮತ್ತು ನಮ್ಮ ತಂಡ ನಮ್ಮಿಂದ ಆದಷ್ಟು ಶಕ್ತಿ ಮೀರಿ ಈ ಭಾಗಗಳಲ್ಲಿ ಸೇವೆ ಸಲ್ಲಿಸೋದಕ್ಕೆ ಅಂತ ಬಂದಿದ್ದೀವಿ. ನಿಮ್ಮೆಲ್ಲರ ಸಲಹೆ, ಮಾರ್ಗದರ್ಶನ, ಪ್ರೋತ್ಸಾಹ ನಿರಂತರವಾಗಿ ನನಗೆ, ನನ್ನ ಸಂಸ್ಥೆಗೆ ಮತ್ತು ನನ್ನ ತಂಡಕ್ಕೆ ಇರಲಿ ಅಂತ ಹೇಳ್ತಾ ನಿಮ್ಮೆಲ್ಲರೂ ಶುಭ ಹಾರೈಕೆಗಳು ನಮಗೆ ಇರಲಿ ಅಂತ ಹೇಳಿ ಕೋರ್ಕಂತ ಧನ್ಯವಾದ.